ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಜ್ಯೋತಾಮೃತಂಗ ಶಾಂತಿ.
ಭಾರಿ ಕಷ್ಟ. ಆಮೇಲೆ ಕನ್ನಡ ಮಾಡ್ತೀನಿ ಅಂದರು. ಕನ್ನಡ ಮಾಡ್ಕೊಂಡು ಹೈದ್ರಾಬಾದ್ ಹೋಗ್ತೀವಿ ಹೋಗಿದ್ವಿ. ಅಲ್ಲಿ ಸ್ವಾಮೀಜಿ ಭೇಟಿ ಮಾಡಿ ಸಂಸ್ಕೃತ ಮಾಡೋಣ ಅಂತಾರೆ. ಆಮೇಲೆ ಇನ್ನೊಬ್ಬ ಸ್ವಾ ವಿಶಾಖಪಟ್ಟಣ ಸ್ವಾಮೀಜಿ ನೋಡ್ಬಿಟ್ಟು ತೆಲುಗು ಮಾಡೋಣ ಅಂತಾರೆ. ಒಂದು ದಬ್ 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 ಅಂತಾರೆ ಹಂಗೇನೆ. ಆದರೆ ಜವಾಬ್ದಾರಿ ತಗೋಬೇಕು. ಜವಾಬ್ದಾರಿ ತಗೊಳ್ದಿರ ಹಿಂದಕ್ಕೆ ಹೋದರೆ ಅದೊಂಥರ, ಅದು ಇಂಟು ಮಾರ್ಕ್ ಬಿದ್ದಂಗೆ. ಆಮೇಲೆ ಎಲ್ಲ ಮಾಡಿ ನಮ್ಮ ಎ- ಎಡವಳ್ಳಿ ಶಾಸ್ತ್ರಿ ಅಂತೇಳಿ ಹೈದರಾಬಾದಲ್ಲಿ ಅವರು ಸಂಭಾಷಣೆ ಬರ್ಕೊಟ್ರು. ಕನ್ನಡ ಮೂಲ ನಾನೇ ಬರೆದಿದ್ದೆ. ಹಾಗೆ ಅರುಣ ಭಾರತಿಯವರು ಅವರೂ ಸಂಸ್ಕೃತಕ್ಕೆ ಅದನ್ನು.
ಇಂಥ ಒಂದು ಅದ್ಭುತವಾದಂಥ ಆಚಾರ್ಯ ಶ್ರೀ ಶಂಕರರ ಪಾತ್ರದಲ್ಲಿ ನಟಿಸುವಂಥ ಒಂದು ಯೋಗ ನಾನು ಈ ಜನ್ಮದಲ್ಲಿ ಮಾಡಿದ ಪುಣ್ಯದಿಂದಂತೂ ಬಂದಿದ್ದಲ್ಲ, ಪೂರ್ವ ಜನ್ಮದಲ್ಲಿ ಮಾಡಿದ ಪುಣ್ಯ ಫಲ ಇರ್ಬೋದು ಇದು ಅಂತ ನಾನು ಅನ್ಕೋತೀನಿ. ಯಾಕೆ ಅಂತಂದರೆ ನನಗೆ ಯಾವುದೇ ಈ ಆ್ಯಕ್ಟಿಂಗ್ ಇರ್ಬೋದು ಅದರ ಬಗ್ಗೆ ಏನೂ ನನಗೆ ಗೊತ್ತಿಲ್ಲದಿರುವಂಥ ವ್ಯಕ್ತಿ ನಾನು. ನನ್ನ ವೃತ್ತಿ ಪುರೋಹಿತ್ಯ, ಪೂಜೆ ಮಾಡು ಮಾಡುವಂಥ ಒಂದು ವೃತ್ತಿಯಲ್ಲಿ ನಾನಿದ್ದವನು. ಅಂತಹ ಸಂದರ್ಭದಲ್ಲಿ ಒಮ್ಮೆ ನಮ್ಮ ಡೈರೆಕ್ಟರ್ ಅಂತ ಸನ್ಮಾನ್ಯ ಶ್ರೀ ರವಿ ಸರ್ ದೇವಸ್ಥಾನಕ್ಕೆ ಬಂದು ನನ್ನನ್ನು ನೋಡಿ, ಈ ಒಂದು ಶಂಕರರ ಪಾತ್ರಕ್ಕೆ ನೀವು ತುಂಬ ಸೆಟ್ ಆಗ್ತೀರಾ, ನೀವು ಒಂದು ಸತಿ ಬಂದು ನಮಗೆ ಸ್ಕ್ರೀನ್ ಟೆಸ್ಟ್ ಮಾಡಿಸ್ಬೇಕು ಅಂತ ಕೇಳ್ಕೊಂಡ್ರು. ನಾನು ಹೇಳಿದೆ, ಸ್ವಾಮಿ ನಮಗೆ ಇದೆಲ್ಲ ಗೊತ್ತಾಗೋದಿಲ್ಲ, ನಾವು ಇಂಥ ಫಿಲ್ಮು ಪಿಕ್ಚರು ಇದರಿಂದೆಲ್ಲ ದೂರ ಸ್ವಾಮಿ, ನಾವು ಪೂಜೆ ಮಾಡುವಂಥವ್ರು, ನಿಮ್ಮ ಮನೇಲಿ ಏನಾದರೂ ಹೋಮ ಇದ್ರೆ ಹೇಳಿ ಬಂದು ಮಾಡ್ಕೊಡ್ತೀನಿ, ಪಿಕ್ಚರ್ ವಿಷಯ ಬೇಡ ನನಗೆ, ನನಗೇನು ಗೊತ್ತಿಲ್ಲ ಅಂತ ಕೇಳಿದೆ.
ಸಾಂಗ್ಗಳು ಕೇಳ್ಕೊಂಡಿದ್ವಿ, ಅದ್ಭುತವಾಗಿದ್ದಾವೆ. ನಮ್ಮ ರವಿ ಅವರು ಇಂಥ ರವಿ ಅವರಲ್ಲಿ ರವಿ ಅವರು ಇಂಥ ಮೂವಿ ಮಾಡಿ ಮಿನಿಮಮ್ ಗ್ಯಾರಂಟಿ ಇರುತ್ತೆ. ಅದರಲ್ಲಿ ಇದು ಹೆಚ್ಚಿನ ಹೆಚ್ಚಿನ ಪ್ರಾಮುಖ್ಯತವಾಗಿ ಇವತ್ತಿನ ದಿನ ಅಂಥ ಮಹಾನ್ ಪುರುಷರ ಸಿನಿಮಾ ಮಾಡಿದ್ದಾರೆ ಅಂದರೆ ನಮ್ಮ ಹಿಂದೂ ಧರ್ಮಕ್ಕಾಗ್ಬೋದು, ನಮ್ಮ ಎಲ್ಲರಿಗೂ ಎಲ್ಲರಿಗೂ ಒಂದು ಸ್ಫೂರ್ತಿದಾಯಕನಾಗಿ ಬರೋ ಮುಂದಿನ ಜನಪೀಳಿಗೆಗೂ ಇಂಥ ಸಿನಿಮಾಗಳು ಬೇಕಾಗತ್ತೆ. ನಮ್ಮ ವೈ ಎನ್ ಮೂರ್ತಿಯವರೆಲ್ಲ ನಿರ್ಮಾಪಕರು, ವೈ ಎನ್ ಶರ್ಮಾ ಅವರು, ಅವ್ರದ್ದು ಒಂದು ಅನಿಸಿಕೆ ಇದು. ಏನು ಶ್ರೀ ಶಂಕರ ಮಾಡಿದಾರಲ್ಲ, ಅದರದ್ದು ಅವರು ಒಂದು ಕನಸು ಅನ್ನಿಸ್ತದಪ್ಪ ನನಗೆ. ಈ ಕಾಲದಲ್ಲಿ ಎಲ್ಲ ಕಮರ್ಷಿಯಲ್ ಮಾಡಿ ದುಡ್ಡು ಮಾಡೋಣ ಅಂತ ಇದರಲ್ಲಿ
ಅದ್ರ ಜೊತೆಗೆ ನನಗೆ ತುಂಬ ಸಂತೋಷ, ಎಲ್ಲರಿಗೂ ತುಂಬ ಸಂತೋಷ ಆಗ್ತಾ ಇರೋದು ನಮ್ಮ ರಾಘವೇಂದ್ರ ಔರಾದ್ಕರ್ ಅವರು ದಕ್ಷ ಅಧಿಕಾರಿ, ಕರ್ನಾಟಕ ಕಂಡಂಥ ಅಪೂರ್ವವಾದ ಒಂದು ದೊಡ್ಡ ಪೊಲೀಸ್ ಅಧಿಕಾರಿಯ ಜೊತೆ ವೇದಿಕೆ ಹಂಚ್ಕೊಂತ ಇರೋದು ನನ್ನ ಯೋಗ ಭಾಗ್ಯ ಅನ್ಸುತ್ತೆ ಸರ್. ಭಾಳ ಖುಷಿ ಆಗ್ತದೆ ನನಗೆ. ಅದಕ್ಕೆ ವೈ ಎನ್ ಶರ್ಮಾ ಅವರಿಗೆ ಅಭಿನಂದನೆಗಳು ನನ್ನ ಪರವಾಗಿ. ದಯವಿಟ್ಟು ಭಾಳ ಖುಷಿ, ಯಾಕಂದರೆ ಸಾಕಷ್ಟು ರಾಜಕಾರಣಿಗಳ ಜೊತೆ, ಬೇರೆಯವ್ರ ಜೊತೆ, ಸಿನಿಮಾ ನಟರ ಜೊತೆ ನಾವು ವೇದಿಕೆ ಹಂಚ್ಕೊಳ್ತೀವಿ. ಇಂಥ ಒಂದು ದೊಡ್ಡ ವ್ಯಕ್ತಿಗಳ ಜೊತೆ ವೇದಿಕೆ ಹಂಚ್ಕೊಳ್ಳೋದಿದೆಯಲ್ಲ, ಅದು ಭಾಳ ಅಪೂರ್ವವಾದ. ನನಗಂತೂ ಮನಸ್ಸಿಗೆ ಭಾಳ ಸಂತೋಷ ಆಗಿದೆ. ಭಗವಂತ ಅವ್ರು ಒಳ್ಳೇದು ಮಾಡಲಿ. ಇದೇ ಇದೇ ಒಂದು ಸ್ಫೂರ್ತಿ ಸಿನಿಮಾ ದೊಡ್ಡ ಹಿಟ್ಟಾಗತ್ತೆ, ನನಗೆ ಸಂಶಯ ಇಲ್ಲ. ನಮ್ಮ ಕಳೆದ ಮೂವತ್ತು ವರ್ಷಗಳಿಂದ ನಾನು ಅವರು ಸ್ನೇಹ, ನಾನು ಭಾಳಷ್ಟು ಸಿನಿಮಾಗಳನ್ನು ಮಾಡಿದ್ದೀನಿ. ಹೊಸಬ್ರಿಗೆ, ಹೊಸ ತಂತ್ರಜ್ಞರಿಗೆ, ಹೊಸ ಕಲಾವಿದರಿಗೆ, ಹೊಸ ನಿರ್ದೇಶಕರಿಗೆ, ಹೊಸ ಸಂಗೀತಗಾರರಿಗೆ ಕೋಟ್ಯಾಂತರ ಬಂಡವಾಳ ಹಾಕಿ ಕಳೆದು ಎಷ್ಟೋ ಸಿನಿಮಾ ಮಾಡಿದ್ರು ಕೂಡ ಇಂಥ ಒಂದು ಸಿನಿಮಾ ಮಾಡೋಕ್ಕೆ ಯೋಗ ಆ್ಯಂಡ್ ಯೋಗ್ಯತೆ ಬೇಕು. ಯೋಗ ಆ್ಯಂಡ್ ಯೋಗ್ಯತೆ ಸಿಕ್ಕಿದ್ದು ವೈ ಎನ್ ಶರ್ಮಾ ಅವರು. ಸಾಕಷ್ಟು ಕಮರ್ಷಿಯಲ್ ಸಿನಿಮಾ ಮಾಡ್ತೇನೆ ನಾನು.
ಬಹುಶಃ ಈ ಆಡಿಟೋರಿಯಂನಲ್ಲಿ ಆಡ್ ಮ್ಯಾನ್ ಔಟ್ ಅಂದರೆ ನಾನೇ ಇರ್ಬೋದು. ಯಾಕಂದರೆ ಈ ಒಂದು ಸಿನಿಮಾ ರಂಗದ ಏನು ಜಗತ್ತಿದೆ, ಅದಕ್ಕೆ ನಮಗೆ ಬಹುಶಃ ಬೇರೆ ಬೇರೆ ಸಂದರ್ಭಗಳಲ್ಲಿ ಸಂಪರ್ಕ ಬರ್ತಿತ್ತು. ಆದರೆ ನಾವು ಆ ಸಿನಿಮಾ ರಂಗಕ್ಕೆ ಗೊತ್ತಿ ನೋಡೋದು ಕೇವಲ ಸ್ಕ್ರೀನ್ ಮೇಲೆ. ಆದರೆ ಭಾರತದ ಒಂದು ಸಿನಿಮಾ ಏನಿದೆ, ಅದು ಬಾಲಿವುಡ್ ಇರಲಿ, ಟಾಲಿವುಡ್ ಇರಲಿ, ಅಥವಾ ಮತ್ತು ಯಾವುದೋ ಕಾಲಿವುಡ್ ಇರಲಿ, ಅದು it is considered as a soft power. International ರಿಲೇಷನ್ಸ್ಗಳಲ್ಲಿ, ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಸಿನಿಮಾವನ್ನು ಒಂದು ಸಾಫ್ಟ್ ಪವರ್ ಅಂತ ಹೇಳ್ತಾರೆ. ಅಂಥ ಒಂದು ಸಿನಿಮಾ ರಂಗಕ್ಕೆ ನಮಗೆ ರಾಮಾಯಣ ಇದೆ ಒಂಬತ್ತರಿಂದ ಹತ್ತರವರೆಗೆ ನಾವು ಬ ಬರೋದಿಲ್ಲ ಅಂತ ಜನ ಹೇಳ್ತಿದ್ರು. It's A fact, ನಾನೇನು ಸುಳ್ಳು ಹೇಳ್ತಾ ಇಲ್ಲ, ಯಾಕಂದ್ರೆ ನಾವು ಅವಾಗ ಕಾಲೇಜ್ದಲ್ಲಿ ಓದ್ತಾ ಇದ್ದೀವಿ, ನಮಗೆ ಗೊತ್ತದು. ಅಂಥ ಒಂದು ಕ್ರಾಂತಿ ಅವರು ತಂದಿದ್ರು. ಅದಕ್ಕೆ ಬಹಳ ಜನ ಅವರಿಗೆ ಹೇಳಿದರು, ನೀವು ಒಂದು ಬಹಳ ಡ್ರೈ ಟಾಪಿಕ್.
ಇದು ನಾನು ನನ್ನನ್ನು ನಾನು ಮರುಪರಿಚಯಗೊಳಿಸುವಂತಹ ಸಮಯ ಅನ್ಕೊಳ್ತೀನಿ. ಯಾಕಂದ್ರೆ ಸುಮಾರು ಐದು ವರ್ಷಗಳ ನಂತರ ನನ್ನ ಒಂದು ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಇನ್ಫ್ಯಾಕ್ಟ್ ತುಂಬಾ ಜನ ನನ್ನ ಮೀಡಿಯಾ ಫ್ರೆಂಡ್ಸ್ ಕೇಳಿದ್ರು, ಎಲ್ಲಿ ಮರೆ ಆಗ್ಬಿಟ್ರ ನೀವು, ಬರೀ ಸೀರಿಯಲ್ ಮಾಡ್ತಾ ಇದ್ದೀರಾ ಅಂತ. ಖಂಡಿತ ಇಲ್ಲ, ದೇವರ ಅನುಗ್ರಹ ಆಗ್ ಆದ್ರೆ ಎಲ್ಲವೂ ಆಗುತ್ತೆ ಅಂತ ಶರ್ಮಾ ಸರ್ ಆವಾಗಲೇ ಹೇಳಿದ್ರು. ಹಾಗೆ ಒಂಥರ ತಪಸ್ಸಿನ ಹಾಗೆ ಆಚಾರ್ಯ ಶ್ರೀ ಶಂಕರ ಸಿನಿಮಾ ಇವತ್ತು ಧ್ವನಿ ಸುರುಳಿ ಬಿಡುಗಡೆ ಹಾಗೂ ಟೀಸರ್ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಇಷ್ಟು ವರ್ಷ ನಾವೆಲ್ಲ ಒಂದು ತಪಸ್ ಮಾಡಿದೀವಿ ಅದಕ್ಕೋಸ್ಕರ. ಮತ್ತೆ ನಾವು ಅನೇಕ ಸಿನಿಮಾಗಳಲ್ಲಿ ನಟಿಸುವಂತಹ ಅವಕಾಶಗಳು ಸಿಗುತ್ತೆ, ಬೇರೆ ಬೇರೆ ಪಾತ್ರಗಳು ಸಿಗುತ್ತೆ. ಈ ಹಿಂದೆ ನಾನು ಆಕ್ಷನ್ ಕೂಡ ಮಾಡಿದ್ದೇನೆ, ಕಾಮಿಡಿ ಜಾನ್ರಾ ಆ್ಯಂಡ್ ಅಲ್ಲಿ ಇಲ್ಲಿ ವಿಲನ್ ಪಾತ್ರ ಎಲ್ಲ ಮಾಡಿದ್ದೇನೆ. ಆದರೆ ಈ ಸಿನಿಮಾದಲ್ಲಿ ಬೀಯಿಂಗ್ ಅ ಟ್ರೈಲಿಂಗ್ವಲ್, ಕನ್ನಡ, ಸಂಸ್ಕೃತ ಹಾಗೂ ತೆಲುಗಿನಲ್ಲಿ ಇರುವಂತಹ ಸಿನಿಮಾ, This was more or less ನನಗೆ ಒಂಥರ ಕಲಿಯೋ ಅವಕಾಶ ಇದರಲ್ಲಿ ಹೆಚ್ಚಿತ್ತು.
ನನಗೆ ಡೈರೆಕ್ಟರ್ ರವಿ ಸರ್ ಬಹಳ ಒಂದು ಇಪ್ಪತ್ತು ವರ್ಷದ ಹಿಂದೆ ನನ್ನ ಮೊದಲನೇ ಸಿನಿಮಾ ಹಗಲು ವೇಷ ಬರಗೂರ್ ಮೇಷ್ಟ್ರು ನಿರ್ದೇಶನ ಮಾಡಿದಾಗ ಆವಾಗಿಂದ ಪರಿಚಯ. ಅವರು ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದರು. ಈ ಸಿನಿಮಾಗೆ ಒಂದು ಪಾತ್ರ ಮಾಡಬೇಕು ಅಂತ ಕೇಳಿದಾಗ ನನಗೆ ಅವ್ರ ಬಗ್ಗೆ ಒಂದು ಭರವಸೆ ಇತ್ತು, ಅವ್ರು ಯಾವ ಪಾತ್ರ ಕೊಟ್ಟರು ಒಂದು ಒಳ್ಳೆಯ ಪಾತ್ರ ಕೊಡ್ತಾರೆ ಅಂತ. ಆದರೆ ನನಗೆ ತುಂಬ ಆಶ್ಚರ್ಯವಾಗಿ ಒಂದು ವರನೇ ಅಂತ ಹೇಳ್ಬೋದು, ಭಗವಂತನ ವರ. ಈ ಸಿನಿಮಾ ನಡೆಸ್ತಾ ಇರೋದೇ ಒಂದು ದೊಡ್ಡ ಭಾಗ್ಯ. ಮತ್ತು ಇದ್ರ ಈ ಸಿನಿಮಾದಲ್ಲಿ ಒಂದು ಮೂರು ಪಾತ್ರ, ಅಂದರೆ ಶಿವ ಬೇರೆ ಬೇರೆ ಅವತಾರದಲ್ಲಿ ಚಾಂಡಾಲ ಆಗಿ ಬರ್ತಾನೆ, ಇನ್ನೊಂದು ಕಡೆ shankaracharya ತಂದೆಯ ಕನಸಿನಲ್ಲಿ ಬ್ರಾಹ್ಮಣನಾಗಿ ಬರ್ತಾನೆ. ಈ ಮೂರು ಪಾತ್ರವನ್ನು ನಿರ್ವಹಿಸುವಂಥ ಒಂದು ವರವನ್ನೇ ನನಗೆ ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಈ ವಿಷಯದಲ್ಲಿ ನಾನು ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಸದಾ ಚಿರಋಣಿಯಾಗಿರ್ತೀನಿ. ಇಂಥ ಒಂದು ಸಿನಿಮಾದಲ್ಲಿ ಇಂಥ ಅವಕಾಶ ಎಲ್ರಿಗೂ ಸಿಗೋದಿಲ್ಲ. ನಾನು ಮೊದಲನೇ ಸಾರಿ ಶಿವನ ಪಾತ್ರ ಹಾಕಿದ್ದು.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.